ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Aryan Shree Kannada vlogs. So ಇವತ್ತು ನಾನು ನಿಮಗೆ ಒಂದು ಯುನೀಕ್ ಆಗಿರುವಂಥ, ಸ್ಪೆಷಲಿ ಲೇಡೀಸ್ಗೋಸ್ಕರ ಇರುವಂಥ ಟ್ರಿಕ್ನ ಶೇರ್ ಮಾಡಬೇಕಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ನಮ್ಮ ಹತ್ರ ಸುಮಾರು ಸೀರೆಗಳು ಇರ್ತವೆ, ಅಕ್ಕಂದು, ಅಮ್ಮಂದು, ಚಿಕ್ಕಮ್ಮಂದು ಅಂತ. ಆದರೆ ಈ ಒಂದು ಸ್ಯಾರೀಸ್ಗೆ ಮ್ಯಾಚಿಂಗ್ ಬ್ಲೌಸ್ನ ಮಾಡೋದು ಹೇಗೆ ಅನ್ನೋದು ನಿಮ್ಮೆಲ್ಲರ ತಲೆಯಲ್ಲೂ ಓಡ್ತಾ ಇರುತ್ತೆ. ಸೊ ಇಲ್ಲಿದೆ ಅದಕ್ಕೋಸ್ಕರ ಒಂದು ಯುನಿಕ್ ಆಗಿರುವಂಥ ಐಡಿಯಾ. ಅದೇನಪ್ಪ ಅಂದರೆ, ನಿಮ್ಮ ಹತ್ರ ಇರೋ ಎಲ್ಲ ಸ್ಯಾರೀಸ್ಗೂ ಒಂದೇ ಒಂದು ಬ್ಲೌಸಿಂದ ಹೇಗೆ ನಾವು ಇವತ್ತು ಐದರಿಂದ ಎಂಟು ಸೀರೆಗಳಿಗೆ ಮ್ಯಾಚಿಂಗ್ ಬ್ಲೌಸ್ನ ಮಾಡ್ಕೋಬೋದು. ಸೊ ಅದು ಇಲ್ಲಿದೆ. ಸೊ ಈ ರೀತಿ ಇರುವಂಥ ಒಂದು ಮಲ್ಟಿ ಕಲರಲ್ಲಿರುವಂಥ ಬ್ಲೌಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಸಿಕ್ಸ್ ಟು ಏಯ್ಟ್ ಕಲರ್ ಸ್ಯಾರಿಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬಹುದು ಅನ್ನೋದೇ ಇವತ್ತಿನ ನನ್ನ ಟ್ರಿಕ್ಕಿಯಾಗಿರುವಂತಹ ಬ್ಲೌಸ್ ಮ್ಯಾಟರ್. ಸೊ ಏನು ಎಲ್ಲರೂ ಯೋಚನೆ ಮಾಡ್ತಿದ್ದೀರಲ್ಲ, ಯಾವ ರೀತಿ ಈ ಒಂದು ಬ್ಲೌಸ್ಗೆ ಸ್ಯಾರೀಸ್ನ ಮ್ಯಾಚ್ ಮಾಡ್ಕೋಬಹುದು ಅಂತ ಈಗ ಆಲ್ರೆಡಿ ನಿಮ್ಮ ತಲೆಯಲ್ಲಿ ಶುರು ಆಗ್ತಿರತ್ತೆ. ಬನ್ನಿ ನೋಡೋಣ. ಸೊ ಇಲ್ಲಿರುವಂಥ ಬ್ಲೂ ಕಲರ್ ಸ್ಯಾರಿಗೆ ನಾನು ಫಸ್ಟ್ ಸ್ಯಾರಿ ಅಂತ ಹೇಳಿ ಇದನ್ನು ಅಮ್ಮನಿಂದ ತೆಕ್ಕೊಂಡಿದ್ದೆ. ಸೊ ಈ ಸ್ಯಾರಿ ಬ್ಲೌಸ್ನ ನಾನು ಈ ಇದಕ್ಕೆ ಮ್ಯಾಚ್ ಮಾಡ್ಕೋಬೋದು. ಸೆಕೆಂಡ್ ಸ್ಯಾರಿ ಬಂದುಬಿಟ್ಟು ಡಾರ್ಕ್ ಪಿಂಕ್, ಇದನ್ನು ಸಹ ಇದೇ ಬ್ಲೌಸ್ಗೆ ಮ್ಯಾಚ್ ಮಾಡ್ಕೋಬಹುದು. ಸೊ ಇಲ್ಲಿ ನಾವು ಬ್ಲೌಸಲ್ಲಿರುವಂಥ ಪಿಂಕ್ ಬುಟ್ಟಾಸ್ನ ಈ ಒಂದು ಡಾರ್ಕ್ ಪಿಂಕ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೋತಾ ಇದ್ದೀವಿ. ಸೊ ಯಾವ ರೀತಿ ನಾವು ನೆಕ್ಸ್ಟ್ ಬರುವಂತಹ ಒಂದು ಒಕೇಶನ್ಗೆ ಬ್ಲೌಸ್ ಇಲ್ಲಪ್ಪ ಅಂತ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನಾವು ಡಾರ್ಕ್ ಪಿಂಕ್ ಬುಟ್ಟ ಈ ಬ್ಲೌಸಲ್ಲಿರೋದ್ರಿಂದ ಸ್ಯಾರಿನ ಆರಾಮಾಗಿ ನಾವು ಡಾರ್ಕ್ ಪಿಂಕ್ಗೆ ಮ್ಯಾಚ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಲೈಟ್ ಆರೆಂಜ್ ವಿತ್ ಗ್ರೀನ್ ಇರುವಂಥ ಸ್ಯಾರಿ, ಇದಕ್ಕೂ ಸಹ ಸೇಮ್ ಬ್ಲೌಸೇ ನಾವು ಮ್ಯಾಚ್ ಮಾಡ್ಕೋಬಹುದು. ಸೊ ಇದು ಸಹ ನಮ್ಮ ಹತ್ರ ಇಲ್ಲ, ಇದ್ರದ್ದು ಬ್ಲೌಸ್ ಅನ್ನೋ ಹಾಗೆ ಇಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಸಹ ಇನ್ನೊಂದು ಲೈಟ್ ಆರೆಂಜ್ಗೆ ಡಾರ್ಕ್ ಗ್ರೀನ್ ಇರುವಂತಹ ಸ್ಯಾರಿ, ಇದಕ್ಕೂ ನಾವು ಸೇಮ್ ಬ್ಲೌಸ್ನೇ ಮತ್ತೆ ಮ್ಯಾಚ್ ಮಾಡ್ಕೋಬಹುದು. ಇಲ್ಲಿ ನಾವು ಯೂಸ್ ಮಾಡ್ಕೋತಿರುವಂಥ ಟಿಪ್ ಬಂದುಬಿಟ್ಟು, ನಾವು ಒಂದೇ ಒಂದು ಬ್ಲೌಸ್ಗೆ ಸೆವೆನ್ ಟು ಏಯ್ಟ್ ಸ್ಯಾರೀಸ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬಹುದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಖುಷಿ ಕೊಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನೀವೇ ನೋಡ್ತಾ ಇದ್ದೀರಾ, ಒಂದೇ ಒಂದು ಬ್ಲೌಸ್ದಿಂದ ಯಾವ ರೀತಿ ನಾವು ಸಿಕ್ಸ್ ಟು ಸೆವೆನ್ ಸ್ಯಾರೀಸ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬಹುದು ಅನ್ನೋದನ್ನು. ಸೊ ಈ ರೀತಿ ನಾವು ದುಡ್ಡನ್ನೂ ಉಳಿಸ್ಕೋಬಹುದು, ಅದ್ರ ಜೊತೆಗೇ ಒಂದು ಖುಷಿಯಾಗಿ ನಾವು ಈ ಸ್ಯಾರಿ ಇಲ್ಲ, ಆ ಬ್ಲೌಸ್ ಇಲ್ಲ ಅಂತ ಹೇಳಿ ಬೇಜಾರಲ್ಲಿರೋಕ್ಕಿಂತ ಒಂದು ರೀತಿ ಉಳಿತಾಯನೂ ಮಾಡ್ಕೋಬಹುದು. ಅದ್ರ ಜೊತೆಗೇ ನಾವು ಎಲ್ಲರೂ ಸೀರೆ ಹಾಕ್ಕೊಂಡು ಮಜಾನೂ ಮಾಡ್ಬೋದು. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈ ಒಂದು ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you for watching.